ಕಮಲಂನವರು ಯಾರು ಯಾರಂತಲೇ ಗೊತ್ತಿಲ್ಲ ಇದು ದೊಡ್ಡ ದುರಂತ ಮತ್ತು ಅತ್ಯಂತ ಕೃತಜ್ಞವಾಗಿರ್ತಕ್ಕಂಥ ವಿಚಾರ ಹಿಂದಿನ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿದ್ದಂತಹ ಅಧಿಕಾರಿ ಹೇಳ್ತಾರೆ ಏ ಕೊಡೋದಕ್ಕೆ ರೀ ಅವರಿಗೆ ನಾವು ಕೊಡೋದಿಲ್ರಿ ಅಂತ ಹೇಳ್ತಾರೆ ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ ಸುನೀಲ್ ಕುಮಾರ್ ಕನ್ನಡ ಸಂಸ್ಕೃತಿ ಸಚಿವರಾಗಿರ್ತಾರೆ ಕಾರ್ಕಳದಲ್ಲಿ ಕೋಟಿ ಖರ್ಚು ಮಾಡಿ ಪರಶುರಾಮನ ಮೂರ್ತಿ ಮಾಡ್ತಾರೆ ಆ ಪರಶುರಾಮನ ಮೂರ್ತಿ ಕಥೆ ಇವತ್ತು ಏನಾಗಿದೆ ನೋಡಿ ನಾನು ಆರಂಭದಿಂದ ಹೇಳ್ತಾ ಬಂದೆ ನಮ್ಮ ಸೌಭಾಗ್ಯ ನಮ್ಮ ಸೌಭಾಗ್ಯ ಅನ್ನುವಂಥ ಮಾತನ್ನು ಹೇಳಿದೆ ಈಗ ನೋವಿನ ಅತ್ಯಂತ ವಿಷಾದನೀಯ ಒಂದು ಸಂಗತಿಯನ್ನು ಸಹಿತ ಹೇಳಲೇಬೇಕಾಗಿರ್ತಕ್ಕಂತಹ ಅನಿವಾರ್ಯತೆ ಇದೆ ಯಾಕೆ ಅಂತಂದರೆ ಇಂತಹ ಒಂದು ಕನ್ನಡ ನಾಡನ್ನು ನಮಗೆ ಕೊಟ್ಟಂತಹ ಇಂತಹ ಕನ್ನಡ ನಾಡಿಗೋಸ್ಕರವಾಗಿ ಕೊ ಮನೆಯ ಉಸಿರು ಇರುವ ತನಕ ಹೋರಾಟ ಮಾಡಿದಂತಹ ಅಂತಹ ಮ ರಾಮಮೂರ್ತಿಯವರ ಶ್ರೀಮತಿಯವರು ಇವತ್ತಿನ ತನಕ ಈ ನಾಡಿನ ವೈಭವವನ್ನು ನೋಡೋದಕ್ಕೆ ಅವರು ಇದ್ದಾರೆ ಆದರೆ ನಮ್ಮ ಸರ್ಕಾರ ನಮ್ಮ ಸರ್ಕಾರ ನಾವೇ ಕನ್ನಡಿಗರೇ ಮತ ಹಾಕಿ ಗೆಲ್ಲಿಸಿದಂತಹ ಸರ್ಕಾರಕ್ಕೆ ಕಮಲಂನವರು ಯಾರಂತಲೇ ಗೊತ್ತಿಲ್ಲ ಇದು ದೊಡ್ಡ ದುರಂತ ಮತ್ತು ಅತ್ಯಂತ ಕೃತಜ್ಞವಾಗಿರ್ತಕ್ಕಂಥ ವಿಚಾರ ಅಂತೇಳಿ ನಾನು ಹೇಳ್ತೀನಿ ಯಾಕೆ ಅಂತಂದರೆ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಏನೇನೆಲ್ಲ ಸವಲತ್ತುಗಳನ್ನು ಕೊಡ್ತಾರೆ ಹೊರಭಾಗದಿಂದ ಬೇರೆ ಭಾಷಿಕರು ಬಂದಂಥ ಸಂದರ್ಭದಲ್ಲಿ ಅವರಿಗೂ ಸಹಿತ ಎಲ್ಲ ಸವಲತ್ತುಗಳನ್ನು ಕೊಡ್ತಾರೆ ಕನ್ನಡಿಗರು ಆದರೆ ಕನ್ನಡದ ಬಾವುಟವನ್ನು ಕೊಟ್ಟಂತಹ ಮಹಾಂಚೇತನದ ಧರ್ಮಪತ್ನಿ ಕಮಲಮ್ಮನವರಿಗೆ ಸರ್ಕಾರದಿಂದ ಯಾವ ಸವಲತ್ತು ಸಹಿತ ನೋಡಿ ಶತಾಯುಷಿಗಳವರು ಏನ್ರಿ ಅವ್ರು ಎಷ್ಟು ಒಂದು ಒಂದು ತುತ್ತು ಅನ್ನ ಒಂದು ತು ಅನ್ನ ಕೊಡೋದಕ್ಕೆ ನಮಗೆ ಯೋಗ್ಯತೆ ಇಲ್ವಾ ಅಂಥೇಳಿ ನಾವು ನಮ್ಮ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಒತ್ತಿದೆ ಬಂಧುಗಳೇ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ನಾವು ಅವಾಗ ಆ ವರದಿ ಕೂಡ ಬೇರೆ ಮಾಧ್ಯಮದಲ್ಲಿದ್ದೆ ಆವಾಗ ವರದಿ ಕೂಡ ಮಾಡಿದ್ದೆ ನಾನು ಇಲ್ಲೆಲ್ಲ ನಮ್ಮ ಸೇನಾನಿಗಳೆಲ್ಲರೂ ಇದ್ದಾರೆ ಅವರೆಲ್ಲರ ಗಮನಕ್ಕೆ ಸಹಿತ ನಾನು ಇಲ್ಲಿ ತರ್ತಾ ಇದ್ದೇನೆ ಮತ್ತು ಸರ್ಕಾರಕ್ಕೂ ಸಹಿತ ಸರ್ಕಾರದ ಗಮನಕ್ಕೂ ಸಹಿತ ಇದನ್ನು ತರ್ತಾ ಇದ್ದೇನೆ ಹಿಂದಿನ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಕಮಲಮ್ಮನವರಿಗೆ ಪಾಪ ಅವರು ಆಶ್ರಮದಲ್ಲಿರ್ತಾರೆ ಬಿದ್ದು ಅವರಿಗೆ ಕಾಲಿಗೆ ಪೆಟ್ಟಾಗ್ಬಿಟ್ಟಿರ್ತದೆ ಸೊಂಟಕ್ಕೆ ಪೆಟ್ಟಾಗ್ಬಿಟ್ಟಿರ್ತದೆ ನಡೆಯೋದಕ್ಕಾಗೋದಿಲ್ಲ ಅಂಥ ಸಂದರ್ಭದಲ್ಲಿ ಅವರ ಬಂಧುಗಳು ಎಲ್ಲರೂ ಸೇರಿಕೊಂಡು ಅವರನ್ನು ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಆ ಒಂದು ಟ್ರೀಟ್ಮೆಂಟನ್ನೆಲ್ಲವನ್ನೂ ಸಹಿತ ಕೊಡಿಸ್ತಾರೆ ಆ ಸಂದರ್ಭದಲ್ಲಿ ಅವರಿಗೆ ಆ ಚಿಕಿತ್ಸಾ ವೆಚ್ಚವನ್ನು ಬರೆಸ್ರಿ ಅಂಥೇಳಿ ಸರ್ಕಾರವನ್ನು ಕೇಳ್ಕೊಂಡ್ರೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಇದ್ದಂತಹ ಅಧಿಕಾರಿ ಹೇಳ್ತಾರೆ ಏ ಕೊಡೋದಕ್ಕೆ ರೀ ಅವರಿಗೆ ನಾ ರೀ ಅಂತ ಹೇಳ್ತಾರೆ ಎಂಥ ಎಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೇವೆ ರಾಮಮೂರ್ತಿಯವರ ಶ್ರೀಮತಿಯವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿರುವಂತಹ ಅಧಿಕಾರಿ ಹೇಳ್ತಾರೆ ಕೊಡೋಕ್ಕೆ ಬರೋದಿಲ್ಲ ರೀ ಎಲ್ಲಿಂದ ಕೊಡೋಣ ಅಂತ ಕೇಳ್ತಾರೆ ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ ಅವರು ಚಿಕಿತ್ಸಾ ವೆಚ್ಚ ಮಾತ್ರ ಅಲ್ಲ ಅವರಿಗೊಂದು ವೃದ್ಧಾಪ್ಯ ವೇತನ ಕೊಡಿರಿ ಅವ್ರಿಗೇನಾದರೂ ಒಂದು ಅನುಕೂಲ ಮಾಡಿಕೊಡಿ ಅಂತ ಕೇಳಿದ್ರೂ ಸಹಿತ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅವರಿಗೆ ಇನ್ನೂ ವಿಚಿತ್ರ ಅಂತಂದರೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿದ್ದಂತಹ ಅಧಿಕಾರಿಗೆ ಆ ಅಧಿಕ ಹೆಸರೇನು ಮಂಜುಳಾ ಅಂಥೇಳಿ ಮಂಜುಳಾ ಅಂಥೇಳಿ ಆ ಅಧಿಕಾರಿಗೆ ಐ ಎ ಎಸ್ ಅಧಿಕಾರಿಗೆ ರಾಮ ಮೂರ್ತಿ ಅವ್ರಂದ್ರೆ ಯಾರು ಅಂತ ಗೊತ್ತಿಲ್ಲ ಅವ್ರು ಶ್ರೀಮತಿ ಕಮಲಂನವ್ರು ಯಾರು ಅಂತ ಗೊತ್ತಿಲ್ಲ ಸರ್ ಅವ್ರು ಬರ್ದಿಕ್ಕೆ ಕಳಿಸಿದ್ದಾರೆ ಇದು ಇದು ಸುಮ್ಮನೆ ಉತ್ಪ್ರೇಕ್ಷೆ ಅಲ್ಲ ಇದು ಅದಕ್ಕೆ ಸಾಕ್ಷಿ ಇದ್ದಾರೆ ಅವ್ರು ಕಳಿಸ್ತಾರೆ ಇದು ಕೊಡಕ್ಕೆ ಬರೋದಿಲ್ಲ ರೀ ಅವಲ್ರಿ ಈ ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಹೇಳ್ತೀನಿ ಸುನಿಲ್ ಕುಮಾರ್ ಕನ್ನಡ ಸಂಸ್ಕೃತಿ ಸಚಿವರಾಗಿರ್ತಾರೆ ನೆನಪಿದೆ ನಿನಗೆ ನೆನಪಿದೆ ನನಗೆ ಅಲ್ಲ ಆ ಸಂದರ್ಭದಲ್ಲಿ ಈ ಘಟನೆ ನಡೆದಾಗ ಸುನಿಲ್ ಕುಮಾರ್ ನಾವು ಪ್ರಶ್ನೆ ಮಾಡಿದ್ವಿ ನಾವು ಮಾಡಿದ್ವಿ ಅವ್ರು ನಮ್ಗೆ ಗೊತ್ತಿಲ್ಲ ಈ ವಿಚಾರ ಅಂತಂದ್ರು ನೇರವಾಗಿ ಈ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು ಭಾರಿ ದೌರ್ಭಾಗ್ಯ ಅಂತಂದರೆ ಆ ಸಂದರ್ಭದಲ್ಲಿ ಅವರು ಕಾರ್ಕಳದಲ್ಲಿ ಕೋಟಿ ಖರ್ಚು ಮಾಡಿ ಪರಶುರಾಮನ ಮೂರ್ತಿ ಮಾಡ್ತಾರೆ ಆ ಪರಶುರಾಮನ ಮೂರ್ತಿ ಇವತ್ತು ಏನಾಗಿದೆ ನೋಡಿ ಕೋಟಿ ಗಟ್ಲೆ ಗಟ್ಟಲಿ ನಕಲಿ ಅದು ಅದು ಅದ್ರ ಕತೆ ದೊಡ್ಡಿದೆ ಆದರೆ ಕಮಲಮ್ಮನವರಿಗೆ ಒಂದು ಅನ್ನ ಕೊಡಿ ಅಂತ ಕೇಳಿದ್ರೆ ಅವ್ರದೇ ಇಲಾಖೆಯ ಅಧಿಕಾರಿ ಕಮಲಮ್ಮನವ್ರು ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಇದು ಕೇಳಿದ್ವಿ ನಾವು ಅಲ್ಲಲ್ಲ ಸರ್

ಗಟ್ಟಲೆ ಖರ್ಚು ಮಾಡಿ ನೀವು ಅದೇನೋ ಮಾಡಿ ತಿಮ್ಮಿ ಮಾಡಿ ಇವತ್ತು ಇದು ಮಾಡಿದ್ರಿ ಒಂದು ತನ್ನ ಕೇಳಿದ್ರೆ ಅವ್ರಿಗೆ ಕೊಡೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ನೋಡಿ ಸರ್ಕಾರ ನಾನು ಈಗ ಹೇಳ್ತಾ ಇದ್ದೇನೆ ಈಗ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ತಕ್ಷಣಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕನ್ನಡದ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಅಭಿಮಾನ ಹೊಂದಿರತಕ್ಕಂಥವ್ರು ಕನ್ನಡ ಕಾವಲು ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ಕೂಡ ಹೌದು ಸಿದ್ದರಾಮಯ್ಯನವರು ನಮಗೆಲ್ಲರಿಗೂ ಗೊತ್ತಿದೆ ಕನ್ನಡ ಸಂಸ್ಕೃತಿ ಸಚಿವರಿಗೆ ನಾವು ಈ ಮೂಲಕ ಗಮನಕ್ಕೆ ತರ್ತಾ ಇದ್ದೇವೆ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೇವೆ ಕನ್ನಡ ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಿಯವ್ರ ಗಮನಕ್ಕೆ ತರ್ತಾ ಇದ್ದೇವೆ ಸರ್ ನಾವು ಇಷ್ಟಕ್ಕೆ ಬಿಡೋದಿಲ್ಲ ಇಲ್ಲಿ ಬಂದು ಮಾತಾಡಿ ಹೋಗೋದಿಲ್ಲ ನೀವು ಇನ್ನೊಂದು ನನಗೆ ಒಂದು ಮನವಿಯನ್ನೇ ಕೊಡಿ ಅದನ್ನು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಶಿವರಾಜ್ ತಂಗಡಿಯವರಿಗೆ ಕೊಟ್ಟು ಅವರಿಗೆ ಕೇಳಿ ನಿಮಗೆ ಒಂದು ತುತ್ತು ಅನ್ನ ಕೊಡೋದಕ್ಕೆ ರಾಮಮೂರ್ತಿಯವರ ಮೂರ್ತಿಯವರ ಶ್ರೀಮತಿಯವರಿಗೆ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ವೋ ಇಲ್ಲ ಆಗ್ತದೋ ಇಲ್ವೋ ಅನ್ನೋ ಮಾತನ್ನ ನಾವು ಕೇಳ್ತೀವಿ ಇದು ನನ್ನ ಜವಾಬ್ದಾರಿ ಯಾಕಂದ್ರೆ ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ರೆ ನಾನು ಮಾತಾಡೋದು ಸತ್ಯ ಸ್ವಲ್ಪ ಕೇರ್ಬೇಕು ಸತ್ಯ ನನಗೆ ಅರ್ಥ ಆಗ್ತಾ ಇದೆ ಸರ್ ಬೇಕಾದಂತಹ ವ್ಯವಸ್ಥೆಗಳನ್ನು ನಾವು ಹೇಳ್ತಾ ಇರೋದು ಏನು ಅಂತಂದ್ರೆ ನಾನು ಹೇಳ್ತಾ ಇರೋದೇನು ಅಂತಂದ್ರೆ ಕೋಟಿಗಟ್ಟಲೆ ಕನ್ನಡಕ್ಕೋಸ್ಕರ ಏನೇನಕ್ಕೋ ಖರ್ಚು ಮಾಡ್ತೀರಿ ನಾನು ಒಂತೂ ತನ್ನ ಅಂದರೆ ಒಂದು ಇದಾಗಿ ಹೇಳಿರೋದು ಒಂದು ಎಕ್ಸಾಂಪಲ್ ಆಗಿ ಹೇಳಿರೋದು ಅಷ್ಟೇ ಒಂದು ಉದಾಹರಣೆಯಾಗಿ ಹೇಳಿರೋದಷ್ಟೇ ಅಲ್ವಾ ಹಾಗಾಗಿ ಅದು ಭಾಳ ನಾವು ಈಗ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ತಾ ಇದ್ದೀವಿ ಜೊತೆಗೆ ನಮ್ಮೆಲ್ಲ ಸೇನಾನಿಗಳಲ್ಲಿದ್ದಾರೆ ನಮ್ಮ ರಾಮಚಂದ್ರನ ಕೂಡ ನಿತ್ಯ ನಿರಂತರವಾಗಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಎಲ್ಲ ಸೇವಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ರಾಮಚಂದ್ರನವರಿದ್ದಾರೆ ಅವರು ಯಾವಾಗಲೂ ಸಹಿತ ಕಮಲಂನವ್ರು ಎಲ್ಲೆಲ್ಲ ಆಶ್ರಮದಲ್ಲಿ ಇದ್ದಾರೆ ಅಲ್ಲಿ ಹೋಗಿ ಹೋಗಿ ಅವರಿಗೆ ಆ ಒಂದು ಪ್ರೀತಿಯನ್ನು ವಿಶ್ವಾಸವನ್ನು ಅವರು ತೋರಿಸಿ ಬರ್ತಾ ಬರ್ತಾಯಿದ್ದಂಥವ್ರು ಹಾಗಾಗಿ ಅವರೆಲ್ಲ ಕೂಡ ನಮ್ಮ ಸೇನಾನಿಗಳಿದ್ದಾರೆ ನಮ್ಮ ಆನಂದಣ್ಣವರಿದ್ದಾರೆ ಅವರೆಲ್ಲರೂ ಸಹಿತ ಎಲ್ಲರಿಗೂ ಸಹಿತ ನಾವು ಈ ಸಂದರ್ಭದಲ್ಲಿ ಕಮಲಮ್ಮನವರಿಗೆ ನಾವೆಲ್ಲರೂ ಕೂಡ ಒಂದು ಕಿಂಚಿತ್ತು ಏನಾದರೂ ನಾವು ಕನ್ನಡಕ್ಕೆ ಏನಾದರೂ ಒಂದು ಸಲ್ಲಿಸಬೇಕು ಅಂತಂದರೆ ಸರ್ಕಾರ ಖಂಡಿತವಾಗಿಯೂ ತಕ್ಷಣಕ್ಕೆ ಈ ಬಗ್ಗೆ ಗಮನವಹಿಸಬೇಕು ಕ್ರಮವಹಿಸಬೇಕು ಅವರ ಒಂದು ಈ ಸಂಧ್ಯಾಕಾಲದಲ್ಲಿ ಅವರನ್ನು ಒಂದು ಸ್ವಲ್ಪ ಅವರನ್ನು ನೋಡಿಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡೋದು